Hi hello welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನಾನಿವತ್ತು ಟೆನ್ ವೀಕ್ ಪಾಯಿಂಟ್ಸ್ ಅಥವಾ weekness ಅಂತಲೂ ಹೇಳ್ಬೋದು. ಈ ರೀತಿ ವೀಕ್ನೆಸ್ಗಳು ನಮ್ಮಲ್ಲೇನಾದ್ರು ಇದ್ದರೆ ನಮ್ಮನ್ನು ಮುಂದೆ ಹೋಗೋದಕ್ಕಂತೂ ಬಿಡೋದಿಲ್ಲ, ಆದಷ್ಟು ಹಿಂದೆ ಉಳ್ಕೊಳ್ಳೋ ರೀತಿ ಮಾಡಿಬಿಡ್ತವೆ. ಸರಿಯಾದ ನಿರ್ಧಾರಗಳನ್ನ ತಗೊಳ್ಳೋದಕ್ಕಾಗ್ತಿರಲ್ಲ, ಸರಿಯಾದ ಸಿಚುಯೇಷನ್ನ ಹ್ಯಾಂಡಲ್ ಮಾಡೋದಕ್ಕೂ ಕೂಡ ತುಂಬಾ ಕಷ್ಟ ಆಗ್ಬಿಟ್ಟಿರುತ್ತೆ. ನಮ್ಮಲ್ಲಿ ಏನಿದೆ weakness, ನಮ್ಮ ವೀಕ್ ಪಾಯಿಂಟ್ ಏನು ಅಂತ ನಾವು ಐಡೆಂಟಿಫೈ ಮಾಡಿಕೊಂಡು ಅದನ್ನು ಸರಿಪಡಿಸ್ಕೊಳ್ಳೋದು ತುಂಬ ಒಳ್ಳೆಯ ಅಭ್ಯಾಸ. ಫಸ್ಟು ವೀಕ್ ಪಾಯಿಂಟ್ಸ್ ಏನು ಅಂತ ನೋಡೋದಾದರೆ ತುಂಬ ಟೆನ್ಷನ್ ಮಾಡ್ಕೊಳ್ಳೋದು. ತುಂಬ ಜನಕ್ಕೆ ಈ ಅಭ್ಯಾಸ ಇರುತ್ತೆ ಅಲ್ವಾ, ಚಿಕ್ಕ ಪುಟ್ಟ ವಿಷಯಗಳಿಗೂ ಕೂಡ ಟೆನ್ಷನ್ ಮಾಡ್ಕೊಳ್ಳೋದು. ಸಿಂಪಲ್ ವಿಷಯ ಬಟ್ ಆದರೂ ಕೂಡ ಟೆನ್ಷನ್ ಮಾಡಿಕೊಂಡು ಗಾಬರಿ ಪಟ್ಕೊಳ್ಳೋದಾಗಿರ್ಬೋದು. ಈ ರೀತಿ ಅಭ್ಯಾಸ ಇದ್ದರೆ ಯಾವುದಾದ್ರೂ ಸಿಚುಯೇಷನ್ನ ಹ್ಯಾಂಡಲ್ ಮಾಡೋದಕ್ಕಾಗುತ್ತಾ? ಫಸ್ಟೇ ಭಯ ಪಡ್ಕೊಬಿಟ್ರೆ ನಾವು ನೆಕ್ಸ್ಟು ತುಂಬ ಭಯದಿಂದನೇ ಸರಿಯಾಗಿ ಅದನ್ನು ಹ್ಯಾಂಡಲ್ ಮಾಡೋದಕ್ಕಾಗಲ್ಲ. ನಾವು ಟೆನ್ಷನ್ ಜಾಸ್ತಿ ಯಾವಾಗ ಮಾಡ್ಕೋತೀವಿ, ನಾವು ನರ್ವಸ್ನೆಸ್ ಆಗಿಬಿಡ್ತೀವಿ, ತುಂಬ ಹೆದರ್ಕೋತೀವಿ, ತುಂಬ ಕೈ ಕಾಲೆಲ್ಲ ನಡುಗ್ತಿರುತ್ತೆ, ಕೈಯೆಲ್ಲ ಶೇಕ್ ಆಗ್ತಿರುತ್ತೆ. ಇದು ಸ್ಟಾರ್ಟ್ ಆಯಿತು ಅಂದರೂ ಕೂಡ ಇದು ಜಾಸ್ತಿ ಸ್ಟಾರ್ಟ್ ಆಗಿಬಿಡುತ್ತೆ. ಆದಷ್ಟು ನಾವು ಟೆನ್ಷನ್ ಮಾಡ್ಕೊಳ್ದೇ ಒಂದು ಕಾಮಾಗಿ ನಾವು ಹ್ಯಾಂಡಲ್ ಮಾಡೋದನ್ನು ಕಲ್ತ್ಕೊಂಡ್ರೆ ತುಂಬಾ ಬೆಸ್ಟು. ಅಬ್ಸರ್ವ್ ಮಾಡಿ ನೋಡಿ, ನಾವು ಯಾವಾಗ ಟೆನ್ಷನ್ ಜಾಸ್ತಿ ಮಾಡ್ಕೋತು ಅಂತ ಆಗುತ್ತೆ ಆ ಟೈಮಲ್ಲಿ ನಮ್ಮ ಕಾನ್ಫಿಡೆಂಟ್ ಲೆವೆಲ್ ಕಮ್ಮಿ ಆಗಿಬಿಟ್ಟಿರುತ್ತೆ. ಇವಾಗ ಏನೋ ಒಂದು ಮಾತಾಡಬೇಕು ಅಂತ ಹೋಗಿರ್ತೀವಿ, ಬಟ್ ನಾವು ಯಾವಾಗ ಟೆನ್ಷನ್ ಮಾಡಿಕೊಂಡು ನರ್ವಸ್ ಆದ್ವಿ ಅಂದರೆ ನಮ್ಮ ಕಾನ್ಫಿಡೆಂಟ್ ಲೆವೆಲ್ ಕಮ್ಮಿ ಆಗಿ ನಾವು ಏನು ಮಾತಾಡಬೇಕು ಅಂದ್ಕೊಂಡಿರ್ತೀವಿ ಅದೆಲ್ಲ ಮರ್ತೋಗ್ಬಿಟ್ಟಿರುತ್ತೆ. ನಾವೇನು ಅಂದ್ಕೊಂಡಿರ್ತೀವಿ ಅದನ್ನು ಸರಿಯಾಗಿ ನಾವು ಅದನ್ನು ಉಪಯೋಗ ಮಾಡ್ಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ, ತುಂಬ ಕಷ್ಟ ಆಗ್ಬಿಟ್ಟಿರುತ್ತೆ. ಆದಷ್ಟು ನಾವು ಟೆನ್ಷನ್ ಮಾಡ್ಕೊಳ್ಳುವಂಥ ವೀಕ್ ಪಾಯಿಂಟ್ನ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳೋದು ತುಂಬ ಗುಡ್ ಹ್ಯಾಬಿಟು. ಇದಿತ್ತು ಅಂದರೆ ಟೆನ್ಷನ್ ಇತ್ತು ಎಲ್ಲ ವಿಷಯದಲ್ಲೂ ಅಂದರೆ ಯಾವುದನ್ನು ಕೂಡ ನಾವು ಸರಿಯಾಗಿ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಫಸ್ಟ್ ಪಾಯಿಂಟ್ ಏನು ಅಂದರೆ ಟೆನ್ಷನ್ ಜಾಸ್ತಿ ಮಾಡ್ಕೊಳ್ಳೋದು. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ ಸೈಲೆನ್ಸು. ತುಂಬ ಸೈಲೆಂಟ್ ಆಗಿದ್ರು ಕೂಡ ಒಳ್ಳೇದಲ್ಲ ಅಲ್ವಾ? ಎಲ್ಲಿ ಮಾತಾಡಬೇಕೋ ಅಲ್ಲಿ ಮಾತಾಡಿ ಮುಗಿಸ್ಬಿಟ್ರೆ ಆ ಪ್ರಾಬ್ಲಮ್ ಒಂದು ಕ್ಲಿಯರ್ ಆಗಿಬಿಟ್ಟಿರುತ್ತೆ. ನಾವು ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡ್ದಾನೆ ಅದನ್ನು ಮುಂದೆ ತಳ್ಕೊತಾ ತಳ್ಕೊತಾ ಹೋಯ್ತಿದ್ರೆ ಅದು ಒಂದು ರೀತಿ ಹಾಗೇ ಉಳ್ಕೊಬಿಡುತ್ತೆ. ಪ್ರಾಬ್ಲಮ್ಮು ಒಂದು ರೀತಿ ಕ್ಲಿಯರ್ ಆಗೋ ರೀತಿ ಆಗೋದಿಲ್ಲ. ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡ್ದಾನೆ ತುಂಬ ಸೈಲೆಂಟ್ ಆಗಿರೋದು, ನಮ್ಮ ಮಾತಾಡುವಂಥ ಸಿಚುಯೇಷನ್ ಬಂದರೂ ಕೂಡ ಅಲ್ಲೂ ಸೈಲೆಂಟ್ ಆಗಿದ್ಬಿಟ್ಟು ಬಂದ್ಬಿಡೋದು, ಆಮೇಲೆ ಅಂದ್ಕೊಳ್ಳೋದು ಅಟ್ಲೀಸ್ಟ್ ಮಾತಾಡಬೇಕಿತ್ತು ನಾನು ಸುಮ್ಮನೆ ಅದನ್ನು ನಾನೇ ಲ್ಯಾಗ್ ಮಾಡ್ಕೊಂಡು ಹೋದೆ, ಅಲ್ಲೂ ಕೂಡ ಸೈಲೆಂಟ್ ಆಗಿದ್ಬಿಟ್ನಲ್ಲ ಅಂತ ಆಮೇಲೆ ನಾವು ಥಿಂಕ್ ಮಾಡೋದಾಗಿರ್ಬೋದು. ಈ ರೀತಿ ಮಿಸ್ಟೇಕ್ಗಳು ತುಂಬ ಜನಕ್ಕೆ ಆಗ್ತಿರ್ತವೆ. ಅದು ಅಂದರೆ ಸೈಲೆನ್ಸ್ ಆಗಿರೋದು ಕೂಡ ಅಷ್ಟು ಒಳ್ಳೇದಲ್ಲ. ನಮಗೆ ಮಾತಾಡುವಂಥ ಟೈಮು, ಸಮಯ, ಸಂದರ್ಭ ಅಂತ ಬಂದಾಗ ಮಾತಾಡಿ ಮುಗಿಸ್ಬಿಡ್ಬೇಕು. ಆವಾಗ ಒಂದು ಕ್ಲಾರಿಟಿ ಅನ್ನೋ ಸಿಕ್ಬಿಡುತ್ತೆ. ಇವಾಗ ನಮ್ಮದೇ ಏನೋ ಮಿಸ್ಟೇಕ್ ಇರುತ್ತೆ ಅಂತ ಅಂದ್ಕೊಳ್ಳಿ, ನಾವು ಅಲ್ಲೂ ಕೂಡ ಸೈಲೆಂಟ್ ಆಗಿದ್ದಾಗ ಯಾವ ರೀತಿ ಥಿಂಕ್ ಮಾಡ್ತಾರೆ ನಮ್ಮನ್ನು, ಓ ಇವರೇ ಒಂದು ಇವರೇ ಮಿಸ್ಟೇಕು, ಇವರೇ ಏನೋ ಮಿಸ್ಟೇಕ್ ಮಾಡಿದ್ದಾರೆ, ನಮ್ಮನ್ನೇ ಒಂದು ರೀತಿ ರಾಂಗ್ ಅಂತ ಟ್ರೀಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತಾರೆ. ಆದಷ್ಟು ಒಂದು ಮಾತಾಡುವಂಥ ಟೈಮ್ ಬಂದಾಗ ಮಾತಾಡಿ ಮುಗಿಸುವಂಥದ್ದು ಒಂದು ಒಳ್ಳೆಯ ಹ್ಯಾಬಿಟ್ಟು. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ ತುಂಬ ಸೆನ್ಸಿಟಿವ್ ಆಗೋದು. ಅಂದರೆ ಎಲ್ಲ ವಿಚಾರದಲ್ಲಿ ತುಂಬ ಸೆನ್ಸಿಟಿವ್ ಆಗಿ ಎಲ್ಲನೂ ಸೀರಿಯಸ್ ಆಗಿ ತಗೊಳ್ಳೋದಾಗಿರ್ಬೋದು. ಚಿಕ್ಕ ಪುಟ್ಟ ವಿಚಾರಗಳು ತುಂಬ ಒಂದು ಕಾಮಿಡಿಯಾಗಿ ಏನೋ ನಡೀತಿರುತ್ತೆ, ಯಾರೋ ಏನೋ ಅಂದರು ಅಂದ್ಬಿಟ್ಟು ಅಲ್ಲೂ ಕೂಡ ಸೆನ್ಸಿಟಿವ್ ಆಗಿ ಬಿಡೋದು. ಸೆನ್ಸಿಟಿವ್ ಜಾಸ್ತಿ ಆಯಿತು ಅಂದರೂ ಕೂಡ ಅಳು ಜಾಸ್ತಿ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಯಾವಾಗ ಒಂದು ಜಾಸ್ತಿ ಒಂದು ಎಮೋಷನಲ್ ಆಗ್ತೀವಿ ಅಂದಾಗ ತುಂಬ ಅದನ್ನೇ ಕೂಡ ಅಳೋದಾಗಿರ್ಬೋದು, ಒಂದು ರೀತಿ ನಮ್ಮನ್ನೇ ನಾವು ವೀಕ್ ಮಾಡೋ ರೀತಿ ಆಗ್ಬಿಟ್ಟಿರುತ್ತೆ. ಆದಷ್ಟು ಸೆನ್ಸಿಟಿವ್ ಆಗಲಿಕ್ಕೆ ಹೋಗಬಾರ್ದು. ಇವಾಗ ಜೀವನ ಅಂದಮೇಲೆ ತುಂಬ ಜನ ಮಾತಾಡ್ತಿರ್ತಾರೆ, ಏನಾದರೂ ಒಂದು ಮಾತಾಡೇ ಮಾತಾಡ್ತಾರೆ ಅಲ್ವಾ? ಎಲ್ಲರೂ ಕೂಡ ಒಂದು ಪಾಸಿಟಿವ್ ಆಗೇ ಮಾತಾಡ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ನಮ್ಮನ್ನು ಬೇಕು ಬೇಕು ಅಂತಲೇ ಕುಗ್ಸೋದಕ್ಕೆ ಒಂದು ನೆಗೆಟಿವ್ ಮಾತು ಕೂಡ ಆಡ್ತಿರ್ತಾರೆ. ಇದು ತುಂಬ ಜನಕ್ಕೆ ಅನುಭವ ಆಗಿರುತ್ತೆ. ನಮ್ಮ weakness ನ ನಾವು ಯಾವಾಗ ತೋರಿಸ್ಕೊಳ್ಳೋದಕ್ಕೆ ಹೋಗ್ತೀವಿ, ಅದು ಅವ್ರಿಗೆ ಒಂದು ರೀತಿ ಪಾಯಿಂಟಾಗಿ ಅದನ್ನೇ ಇಟ್ಕೊಂಡು ನಮ್ಮನ್ನೇ ಒಂದು ವೀಕ್ ರೀತಿ ನೋಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತಾರೆ. ಅದನ್ನೇ ಒಂದು ಪಾಯಿಂಟಾಗಿ ಇಟ್ಕೊಂಡು ನಮ್ಮನ್ನು ಬೇಕು ಬೇಕು ಅಂತಲೇ ರೇಗಿಸೋದಾಗಿರ್ಬೋದು, ತುಂಬ ಸೆನ್ಸಿಟಿವ್ ಇದ್ದಾರೆ, ಇವ್ರನ್ನ ತುಂಬ ಅಳಿಸ್ಬೇಕು ಅಂತಲೇ ಅದನ್ನು ಒಂದು ರೀತಿ ಅಳಿಸೋದಕ್ಕೆ ಪ್ರಯತ್ನ ಪಡೋದು, ಈ ರೀತಿ ಎಲ್ಲ ಮಿಸ್ಟೇಕ್ಗಳು ಆಗ್ತಿರ್ತವೆ. ಆದಷ್ಟು ಸೆನ್ಸಿಟಿವ್ ಆಗಿರಲಿಕ್ಕೆ ಹೋಗಬಾರ್ದು. ತುಂಬ ಸಂದರ್ಭದಲ್ಲಿ ನಾವು ತುಂಬ ಸೆನ್ಸಿಟಿವ್ ಆಗಿದ್ದೀವಿ, ತುಂಬ ಅಳ್ತಿರ್ತೀವಿ ಅಂದಾಗಲೂ ಕೂಡ ಅದಷ್ಟು ಒಳ್ಳೇದಲ್ಲ. ತುಂಬ ಸ್ಟ್ರಾಂಗ್ ಆಗಿರೋದು ತುಂಬಾ ಬೆಸ್ಟು. ನೆಕ್ಸ್ಟ್ ಪಾಯಿಂಟ್ ಏನು ಅಂತಂದರೆ ಡಿಪೆಂಡೆನ್ಸಿ. ಡಿಪೆಂಡೆನ್ಸಿ ಅಂತ ಅಂದರೆ ದುಡ್ಡಿನ ವಿಚಾರ ಅಂತಲೇ ಅಲ್ಲ, ಇವಾಗ ಒಂದು ಸ್ವಂತವಾಗಿ ನಿರ್ಧಾರಗಳನ್ನೇ ತಗೊಳ್ಳೋದಿಲ್ಲ. ತುಂಬ ಜನ ಇರ್ತಾರೆ ಈ ರೀತಿ ಮಿಸ್ಟೇಕು ವೀಕ್ ಪಾಯಿಂಟ್ ಇರುವಂಥವ್ರು. ಜೊತೇಲಿ ಯಾರಾದರೂ ಇದ್ದಾರೆ ಅಂದರೆ ತುಂಬ ಸ್ಟ್ರಾಂಗ್ ಆಗಿರ್ತಾರೆ, ಒಂದು ಕಾನ್ಫಿಡೆಂಟಾಗಿ ಮಾತಾಡ್ತಾರೆ. ಯಾರು ಜೊತೆಗಿಲ್ಲ ಅಂತ ಅಂದಾಗ ತುಂಬ ವೀಕ್ ಆಗಿಬಿಡ್ತಾರೆ. ಆವಾಗ ಅವ್ರಿಗೆ ಧೈರ್ಯ ಅನ್ನೋದೇ ಇರೋದಿಲ್ಲ, ತುಂಬ ಭಯ ಪಟ್ಕೊಳ್ಳೋದು, ಒಂದು ಕಾನ್ಫಿಡೆಂಟಾಗಿ ಮಾತಾಡೋದಕ್ಕೆ ಹೋಗೋದಿಲ್ಲ, ತುಂಬ ಎದುರುಕೊಳ್ಳೋದಾಗಿರ್ಬೋದು, ಈ ರೀತಿ ಎಲ್ಲವ ಮಾಡ್ತಿರ್ತಾರೆ. ಆದಷ್ಟು ದುಡ್ಡಿನ ವಿಚಾರ ಅಂತ ಅಲ್ಲ, ಇವಾಗ ನಾವು ಒಂದು ಹೌಸ್ ವೈಫ್ ಆಗಿದ್ದೀವಿ, ನಾವು ಹೊರ್ಗಡೆಯಲ್ಲೂ ಕೆಲಸ ಮಾಡೋದಕ್ಕೆ ಹೋಗ್ತಾ ಇಲ್ಲ, ಮಕ್ಕಳು ಚಿಕ್ಕೋರು ಅಂತ ಪರಿಸ್ಥಿತಿ ಇದ್ದಾಗ ಏನು ಮಾಡೋದಕ್ಕಾಗೋದಿಲ್ಲ. ಹಸ್ಬೆಂಡ್ ಹತ್ರ ಡಿಪೆಂಡೆಂಟ್ ಆಗಲೇಬೇಕು. ಬಟ್ ಎಲ್ಲ ವಿಚಾರದಲ್ಲೂ ಡಿಪೆಂಡ್ ಆಗಬಾರ್ದು ಅಲ್ವಾ? ನಮ್ಮದು ಅಂತ ಒಂದು ಸ್ವಂತವಾದ ನಿರ್ಧಾರಗಳನ್ನ ತಗೋಬೋದು, ಸ್ವಂತ ಯೋಚನೆನ ಮಾಡೋದು, ಅಟ್ಲೀಸ್ಟ್ ಥಿಂಕಿಂಗ್ನಾರು ಒಂದು ಸ್ವಂತವಾಗಿ ಮಾಡಿದ್ರೆ ಏನೋ ಒಂದು ಹೊಸ ರೀತಿಲೇ ನಾವು ಯೋಚನೆ ಮಾಡ್ತೀವಿ. ಬಟ್ ಎಲ್ಲರನ್ನೂ ಬೇರೆಯವ್ರು ಕೇಳ್ಬಿಟ್ಟು ಮಾಡೋದಾಗಿರ್ಬೋದು, ಆ ಸ್ವಂತವಾಗಿ ಏನು ನಿರ್ಧಾರಗಳನ್ನೇ ತಗೊಳ್ಳಲ್ಲ, ಬೇರೆಯವ್ರು ಕೇಳಿಬಿಟ್ಟು ನೆಕ್ಸ್ಟು ನಾವು ಅದನ್ನು ಮಾತಾಡೋದಾಗಿರ್ಬೋದು, ಈ ರೀತಿನೂ ಕೂಡ ಅಷ್ಟು ಒಳ್ಳೇದಲ್ಲ. ಇದು ಕೂಡ ಒಂದು ರೀತಿ ವೀಕ್ ಪಾಯಿಂಟ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ ಪೇಷನ್ಸ್ ಇಲ್ಲ, ಇಂಪೇಷನ್ಸು. ಒಂದು ತಾಳ್ಮೆನೇ ಇಲ್ಲ ಅಂತ ಅಂದರೆ ಯಾವ ಪ್ರಾಬ್ಲಮ್ ಆದರೂ ಫೇಸ್ ಮಾಡೋದಕ್ಕೆ ಸಾಧ್ಯ ಆಗುತ್ತಾ? ಕಷ್ಟ ಆಗ್ಬಿಟ್ಟಿರುತ್ತೆ. ಇವಾಗ ಏನೋ ಒಂದು ಅರ್ಜೆಂಟಲ್ಲಿ ನಾವು ಒಂದು ಪೇಷನ್ಸ್ ಇಲ್ದೇ ಒಂದು ನಿರ್ಧಾರಗಳನ್ನ ತಗೊಳ್ಳೋದಿಕ್ಕೆ ಹೋಗ್ತೀವಿ ಅಂತ ಅಂದಾಗ ಅದು ಸರಿಯಾಗಿ ನಿರ್ಧಾರಗಳನ್ನೇ ತಗೊಳ್ಳೋದಕ್ಕಾಗೋದಿಲ್ಲ. ತುಂಬ ರಾಂಗ್ ಡಿಸಿಷನ್ ಇಂಥ ಟೈಮಲ್ಲಿ ಆಗೋದು. ಯಾವ ಟೈಮಲ್ಲಿ ಅಂತ ಅಂದರೆ ನಮಗೆ ಪೇಷನ್ಸ್ ಲೆವೆಲ್ ಕಮ್ಮಿ ಆದಾಗಲೇ ನಾವೊಂದು ರಾಂಗ್ ಡಿಸಿಷನ್ ತಗೊಳ್ಳೋದಾಗಿರ್ಬೋದು, ಒಂದು ಸರಿಯಾದ ನಿರ್ಧಾರಗಳನ್ನ ತಗೊಳ್ಳೋದಿಲ್ಲ. ಫಸ್ಟು ಟೆನ್ಷನ್ ಜಾಸ್ತಿ ಆಯಿತು ಅಂದರೆ ಇದು ಕೂಡ ಜಾಸ್ತಿ ಆಗಿಬಿಟ್ಟಿರುತ್ತೆ. ಒಂದಕ್ಕೊಂದು ಲಿಂಕ್ ಇರುತ್ತೆ. ನಾವು ಯಾವಾಗ ಟೆನ್ಷನ್ ಮಾಡಿಕೊಂಡು ತುಂಬ ನರ್ವಸ್ ಆಗ್ತೀವಿ ಅಂದರೆ ನಮಗೆ ಒಂದು ಪೇಷನ್ಸ್ ಲೆವೆಲ್ ತುಂಬ ಕಮ್ಮಿ ಆಗಿಬಿಟ್ಟಿರುತ್ತೆ. ಎಷ್ಟು ಬೇಗ ಇದನ್ನು ಮುಗಿಸ್ಬಿಡ್ತೀನಿ, ಈ ಇದನ್ನು ನಾನು ಎಷ್ಟು ಬೇಗ ಮುಗಿಸ್ಬಿಟ್ಟು ಹೋಗ್ಬಿಡ್ತೀನಿ ಅನ್ನೋ ರೀತಿ ಒಂದು ಅರ್ಜೆಂಟ್ನೆಸ್ಸು ಕಾಡ್ತಿರುತ್ತೆ. ಆವಾಗ ನಾವು ಏನು ಮಾಡಿಬಿಡ್ತೀವಿ, ಆ ಸಂದರ್ಭಕ್ಕೆ ಎಷ್ಟು ಬೇಗ ಮುಗಿಸಿದ್ರೆ ಸಾಕು ಅನ್ನೋ ರೀತಿ ಥಿಂಕ್ ಮಾಡಿಕೊಂಡು ಒಂದು ತಪ್ಪು ನಿರ್ಧಾರಗಳನ್ನ ತಗೋಬಿಡ್ತೀವಿ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಕಾಮಾಗಿ ಕೂತ್ಕೊಂಡು ಯೋಚನೆ ಮಾಡಿದಾಗ ಕಾಮಾಗಿ ಥಿಂಕ್ ಮಾಡಿದಾಗ ನಮ್ಗೆ ಏನು ಅನಿಸುತ್ತೆ, ಅಟ್ಲೀಸ್ಟ್ ಇನ್ನೊಂದು ಹತ್ತು ನಿಮಿಷ ನಾನು ಕುತ್ಕೊಂಡು ಯೋಚನೆ ಮಾಡಿದರೆ ನಾನು ಸರಿಯಾದ ನಿರ್ಧಾರಗಳನ್ನ ತಗೋಬೋದಿತ್ತು, ಈ ರೀತಿ ಮಿಸ್ಟೇಕ್ ಮಾಡಿಬಿಟ್ನಲ್ಲ ಅಂತ ನಾವೇ ಕೂಡ ಯೋಚನೆ ಮಾಡ್ತೀವಿ. ಈ ರೀತಿ ವೀಕ್ ಪಾಯಿಂಟ್ಸ್ಗಳು ತುಂಬ ಜನರಲ್ಲಿ ಇರುತ್ತೆ, ತುಂಬ ಜನರಲ್ಲಿ ಈ ಮಿಸ್ಟೇಕ್ಗಳು ಇದ್ದೇ ಇರುತ್ತೆ. ನಾವು ಅದನ್ನು ಸರಿ ಮಾಡ್ಕೊಂಡು ಹೋದಾಗಲೇ ಒಂದು ಕರೆಕ್ಟಾಗಿ ನಾವು ಒಂದು ಸಕ್ಸಸ್ಫುಲ್ಲಾಗಿ ಒಂದು ಪ್ರಾಬ್ಲಮ್ನ ಫೇಸ್ ಮಾಡೋದಕ್ಕೂ ಕೂಡ ತುಂಬ ಈಸಿ ಆಗುತ್ತೆ. ಇದು ಇಂಪೇಷನ್ಸು. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ ಮೋರ್ ಟಾಕಿಂಗು. ಅಂದರೆ ಜಾಸ್ತಿ ಮಾತಾಡೋದು ಕೂಡ ಅಷ್ಟು ಒಳ್ಳೇದಲ್ಲ ಅಲ್ವಾ? ಇವಾಗ ಲೆಸ್ ಟಾಕ್ ಅಂದರೆ ತುಂಬ ಸೈಲೆನ್ಸ್ ಆಗಿರೋದು ಕೂಡ ಅಷ್ಟು ಒಳ್ಳೇದಲ್ಲ, ತುಂಬ ಜಾಸ್ತಿ ಮಾತಾಡೋದು ಕೂಡ ಅಷ್ಟು ಒಳ್ಳೇದಲ್ಲ. ಇವಾಗ ಮಾತಾಡ್ ಮಾತಾಡಲೇಬಾರ್ದು, ಏನೋ ಒಂದು ತುಂಬ ಇಂಪಾರ್ಟೆಂಟಾಗಿ ಏನೋ ಮಾತಾಡ್ತಿದ್ದಾರೆ ಅಂದಾಗ ಫುಲ್ಲು ಮಧ್ಯದಲ್ಲಿ ಹೋಗಿ ಎದ್ದು ಮಾತಾಡ್ಬಿಡೋದಾಗಿರ್ಬೋದು, ಪಟಪಟ ಅಂತ ಯಾವಾಗಲೂ ಮಾತಾಡ್ತಾನೆ ಇರೋದಾಗಿರ್ಬೋದು, ಇದು ಕೂಡ ಒಂದು ರೀತಿ ವೀಕ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಮಾತಾಡುವಂಥ ಟೈಮಲ್ಲಿ ಮಾತಾಡ್ತಾನೆ ಬಿಟ್ಟು ಎಲ್ಲೋ ಹೋಗಿ ಆಮೇಲೆ ಮಾತಾಡೋದಾಗಿರ್ಬೋದು, ಈ ಮಿಸ್ಟೇಕು ಕೂಡ ಅಷ್ಟು ಒಳ್ಳೇದಲ್ಲ. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ ಟ್ರಸ್ಟ್ ಪೀಪಲ್ ವೆರಿ ಕ್ವಿಕ್ಲಿ. ಅಂದರೆ ಬೇಗ ಬೇಗ ಎಲ್ಲರನ್ನೂ ನಂಬಿಡೋದು. ಒಂದು ಸಲ ಮಾತಾಡಿರ್ತಾರೆ, ಒಂದು ಟೂ ಟೈಮ್ಸ್ ನಮ್ಮ ಜೊತೆ ಮಾತಾಡಿರ್ತಾರೆ ಅಂತ ಅಂದ್ಕೊಳ್ಳಿ, ಅಷ್ಟು ಬೇಗ ನಂಬಿಡೋದಾಗಿರ್ಬೋದು, ಅಷ್ಟು ಒಳ್ಳೇದಲ್ಲ ಅಲ್ವಾ? ಇವಾಗ ಎಲ್ಲರೂ ಕೂಡ ಒಂದ್ಸಲ ಐದು ನಿಮಿಷ ನಮ್ಮ ಜೊತೆ ಮಾತಾಡ್ತಿದ್ದಾರೆ ಅಂದಾಗ in five minutes in ten minutes ಮಿನಿಟ್ಸಲ್ಲಿ ತುಂಬ ಚೇಂಜಸ್ ಆಗಿಬಿಟ್ಟಿರುತ್ತೆ. ಯಾರು ಕೂಡ ಒಳ್ಳೆಯವರು ಅಂತಲೇ ಹೇಳೋದಕ್ಕಾಗೋದಿಲ್ಲ. ಫಸ್ಟ್ ಟೈಮ್ ಮಾತಾಡಿದ ತಕ್ಷಣ ಒಳ್ಳೆಯವ್ರ ರೀತಿಯೇ ಮಾತಾಡ್ಬೋದು, ನಮ್ಮ ನಮ್ಮ ಮೇಲೆ ಒಳ್ಳೆಯವ್ರ ರೀತಿ ಬರೋ ಹಾಗೆ ಅವರು ಕೂಡ ಬೇಕು ಅಂತಲೇ ಮಾತಾಡಿರ್ಬೋದು ಅಲ್ವಾ? ನಾವು ಅಷ್ಟು ಕೂಡ ಟ್ರಸ್ಟ್ ಬೇಗ ನಂಬೋದು ಒಳ್ಳೇದಲ್ಲ. ಬೇಗ ನಂಬ್ತೀವಿ ಒಬ್ಬ ಮನುಷ್ಯನನ್ನ ಅಂದಾಗ ತುಂಬ ಎಕ್ಸ್ಪೆಕ್ಟ್ ಮಾಡಿರ್ತೀವಿ ಅವ್ರ ಮೇಲೆ, ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತೀವಿ. ಆ ಎಕ್ಸ್ಪೆಕ್ಟೇಷನು ಕೂಡ ನಮಗೆ ಸರಿಯಾಗಿ ಆಗಲಿಲ್ಲ ಅಂದಾಗ ತುಂಬ ಒಂದು ಯೋಚನೆ ಮಾಡೋದಾಗಿರ್ಬೋದು, ನೆಗೆಟಿವ್ ಥಿಂಕಿಂಗ್ ಆಗಿರ್ಬೋದು, ಇವೆಲ್ಲ ಸ್ಟಾರ್ಟ್ ಆಗಿಬಿಡ್ತವೆ. ಆದಷ್ಟು ಒಬ್ಬರು ನಂಬೋಕ್ಕಿಂತ ಮುಂಚೆ ಒಂದು ಒಂದು ಸಲ ಎರಡು ಸಲ ಯೋಚನೆ ಮಾಡೋದು ತುಂಬಾ ಇಂಪಾರ್ಟೆಂಟು. ಒಬ್ಬರು ಏನೋ ಒಂದು ಸಲ ಚೆನ್ನಾಗಿ ಮಾತಾಡ್ತಾರೆ, ಏನೋ ಒಂದು ರೀತಿ ನಮ್ಮನ್ನು ಹೊಗಳೋ ರೀತಿ ಮಾತಾಡ್ತಾರೆ ಅಂದ ತಕ್ಷಣ, ನಮಗೇನೋ ಒಂದು ಟೈಮ್ ಒಳ್ಳೇದು ಮಾಡಲಿಕ್ಕೆ ಹೋಗ್ತಾರೆ ಅಂದ ತಕ್ಷಣ ಅವರೇ ತುಂಬ ಒಳ್ಳೆಯವರು ಅಂತ ಎಲ್ಲನೂ ಓಪನ್ ಆಗಿ ಶೇರ್ ಮಾಡ್ಕೊಳ್ಳೋದಾಗಿರ್ಬೋದು, ಇದು ಕೂಡ ಅಷ್ಟು ಒಳ್ಳೇದಲ್ಲ. ಮಾತಾಡಿದ ತಕ್ಷಣ ಎಲ್ಲರೂ ಒಳ್ಳೆಯವರು ಅಂತ ಹೇಳೋದಕ್ಕಾಗೋದಿಲ್ಲ ಅಲ್ವಾ? ಒಂದು ಸ್ವಲ್ಪ ನಿಧಾನದಲ್ಲಿ ಯೋಚನೆ ಮಾಡಿ, ಯಾರು ಹೆಂಗೆ, ಯಾರ ಜೊತೆ ಏನು ಮಾತಾಡಬೇಕು, ಇದನ್ನು ಇವ್ರ ಜೊತೆ ಶೇರ್ ಮಾಡಿಕೊಂಡ್ರೆ ಒಳ್ಳೇದಾ ಅನ್ನೋದನ್ನು ಫಸ್ಟು ಥಿಂಕ್ ಮಾಡಬೇಕು. ಆಮೇಲೆ ಅನಿಸುತ್ತೆ ಬೇಗ ನಂಬಿಟ್ಟೆ ಅವ್ರನ್ನ, ನಂಬಿಟ್ಟು ನಾನೇ ಮೋಸ ಹೋದೆ ಅನ್ನೋ ರೀತಿ ತುಂಬ ಜನ ಈ ಪಾಯಿಂಟ್ಸ್ನ ಹೇಳ್ತಿರ್ತಾರೆ. ಆದಷ್ಟು ಅಷ್ಟು ನಂಬೋದು ಕೂಡ ಒಳ್ಳೆಯದು ಅಲ್ಲ. ನೆಕ್ಸ್ಟ್ ಏನು ಅಂತ ಅಂದರೆ ಸ್ಟ್ರೈಟ್ ಫಾರ್ವರ್ಡು. ಇದು ಒಂಥರ ಒಳ್ಳೇದೇ, ಒಳ್ಳೆಯ ಅಭ್ಯಾಸನೇ. ಏನಾದೇ ಅದನ್ನು ಮುಖದ ಮೇಲೆ ಹೊಡೆದಂಗೆ ಹೇಳೋದು. ಬಟ್ ತುಂಬ ಜನಕ್ಕೆ ನೋವಾಗ್ಬಿಡುತ್ತೆ ಅಲ್ವಾ? ಅದನ್ನೇ ಒಂದು ರೀತಿ ವೀಕ್ ಪಾಯಿಂಟ್ ಥರ ಟ್ರೀಟ್ ಮಾಡಿಬಿಡ್ತಾರೆ ಅದನ್ನು. ಇವಾಗ ನೀನು ಹಿಂಗಿದ್ದಿ, ನಂಗೆ ಈ ರೀತಿ ಇರೋದು ಇಷ್ಟ ಆಗ್ತಿಲ್ಲ ಅಂತ ನಾವು ಯಾವಾಗ ಒಂದು ಮುಖದ ಮೇಲೆ ಹೊಡೆದ ಹೊಡೆಯೋ ರೀತಿ ಹೇಳ್ತೀವಿ, ಅದು ತುಂಬ ಜನಕ್ಕೆ ಒಂದು ರೀತಿ ರಾಂಗ್ ಅಂತ ಅನಿಸ್ಬಿಡುತ್ತೆ. ಇವ್ರೇನು ಎಲ್ಲನೂ ಇದ್ದಿದ್ದಂಗೆ ಹೇಳ್ತಾರೆ, ಸ್ವಲ್ಪ ಸೀರಿಯಸ್ನೆಸ್ ಅನ್ನೋದೇ ಇಲ್ವಲ್ಲ, ಎಲ್ಲರ ಮುಂದೆನೂ ಓಪನ್ ಆಗಿ ಈ ರೀತಿ ಹೇಳ ಹೇಳಲಿಕ್ಕೆ ಬರ್ತಾರಲ್ಲ ಅನ್ನೋ ರೀತಿ ಯೋಚನೆ ಮಾಡ್ತಾರೆ ಅಲ್ವಾ. ಇದು ಕೂಡ ಅಷ್ಟು ಒಳ್ಳೇದಲ್ಲ. ಒಂದಿಷ್ಟು ವಿಚಾರಗಳನ್ನ ನಾವು ಆದಷ್ಟು ಒಂದು ಪರ್ಸ್ನಲ್ ಆಗಿ ಹೇಳೋದು ತುಂಬಾನೇ ಇಂಪಾರ್ಟೆಂಟು. ಎಲ್ಲರ ಮುಂದೆ ಹೇಳೋದಾಗಿರ್ಬೋದು, ಇದು ಒಂದು ರೀತಿ ವೀಕ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಅವ್ರಿಗೂ ಕೂಡ ಬೇಜಾರಾಗುತ್ತೆ. ಆಮೇಲೆ ಅವರು ಕೂಡ ಥಿಂಕ್ ಮಾಡ್ತಾರೆ, ಅಟ್ಲೀಸ್ಟ್ ನಾನು ಪರ್ಸ್ನಲಿ ಬಂದು ಒಬ್ಬರೇ ಇದ್ದಾಗ ಹೇಳ್ಬೋದಿತ್ತಲ್ಲ, ಎಲ್ಲ ರೀತಿ ಎಲ್ಲರ ಮುಂದೆನೂ ಇವ್ರು ಈ ರೀತಿ ಹೇಳ್ಬಿಟ್ರಲ್ಲ ಅನ್ನೋ ರೀತಿ ಒಂದು ರೀತಿ ನಮ್ಮನ್ನು ವೀಕ್ ರೀತಿನೇ ನೋಡಲಿಕ್ಕೆ ಸ್ಟಾರ್ಟ್ ಮಾಡ್ಕೋತಾರೆ. ಇವ್ರಿಗೇನು ಬುದ್ಧಿ ಇಲ್ವಾ, ಇವ್ರು ಇಷ್ಟೊಂದು ವೀಕಾ ಅನ್ನೋ ರೀತಿ ನಮ್ಮನ್ನು ನೋಡಲಿಕ್ಕೆ ಸ್ಟಾರ್ಟ್ ಮಾಡ್ಕೋತಾರೆ. ಆದಷ್ಟು ಸ್ಟ್ರೈಟ್ ಫಾರ್ವರ್ಡು ಕೂಡ ಅಷ್ಟು ಜಾಸ್ತಿ ಓವರ್ ಆಗೋದು ಕೂಡ ಒಳ್ಳೇದಲ್ಲ ಅಂತ ಅನಿಸುತ್ತೆ. ಕೆಲವೊಂದು ಸಂದರ್ಭಗಳಲ್ಲಿ ನಾವು ಎಲ್ಲರ ಮುಂದೆನೂ ಓಪನ್ ಅಪ್ ಆಗಿ ಮಾತಾಡೋದು ಸರಿ ಅನಿಸಲ್ಲ. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆ ತನಕನೂ ನೋಡಿ. ಒಂದಿಷ್ಟು ಬದಲಾವಣೆನ, ಒಂದಿಷ್ಟು weekness ನ ನಾವು ಯಾವಾಗ ಸರಿಪಡಿಸ್ಕೋತೀವಿ, ಒಂದು ಸ್ಟ್ರಾಂಗ್ ಪರ್ಸನ್ ಆಗಲಿಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಈ ರೀತಿ ವೀಕ್ ಪಾಯಿಂಟ್ಸ್ನ ಇಟ್ಕೊಂಡು ನಮಗೆ ಬೇಜಾರು ಮಾಡೋರು ತುಂಬ ಜನ ಇರ್ತಾರೆ, ನಮಗೆ ನೋವಾಗಬೇಕು ಅಂತಲೇ ನೋಯಿಸೋ ಜನರು ತುಂಬ ಜನ ಇರ್ತಾರೆ. ಒಂದಿಷ್ಟು ಐಡೆಂಟಿಫೈ ಮಾಡಿಕೊಂಡು ಸರಿಪಡಿಸ್ಕೊಳ್ಳೋದು ತುಂಬಾ ಒಳ್ಳೆಯ ಅಭ್ಯಾಸ. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ.